Welcome back to my channel. So ಯಾರಾದರೂ ಹೊಸೊಬ್ರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಇದು ನಿನ್ನೆ ಅಂದರೆ ಮಂಗಳವಾರದ ಬ್ಲಾಗು. ಸೊ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿಗೆ ಅವಲಕ್ಕಿ ಮಾಡಿದೆ. ಸೊ ಬೆಳಗ್ಗೆ ಫಸ್ಟ್ ತಿಂಡಿ ಮಾಡಿ ಕಳಿಸ್ಬಿಟ್ರೆ ರಾಜುನ ಆಮೇಲೆ ಆರಾಮಾಗಿ ಕೆಲಸ ಮಾಡ್ಕೋಬೋದು ಅಂಥೇಳಿ ಫಸ್ಟು ಬೇಗ ಬೇಗ ಗೊಜ್ಜು ಮಾಡ್ಕೊಂಡೆ. ಮಾಮೂಲಿ ಎಲ್ಲರೂ ನೀವು ಹೆಂಗೆ ಮಾಡ್ಕೊತೀರಾ ಹಾಗೆ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಫಸ್ಟಿಗೇನೆ ಕಡಲೆ ಬೀಜ ನಾನು ಹುರಿದಿಟ್ಕೊಂಡ್ಬಿಡ್ತೀನಿ. ನಿಮ್ಗೆ ಗೊತ್ತಿರೋದೇ ಐತಲ್ಲ ನಾನು ಹೆಂಗೆ ಗೊಜ್ಜು ಮಾಡ್ಬೇಕಂದ್ರೆ ಹೆಂಗೆ ಕಡಲೆ ಬೀಜ ಸಪ್ರೇಟಾಗಿ ಹುರಿದಿಟ್ಕೊಂಡಿರ್ತೀನಿ ಅಂಥೇಳಿ. ಸೊ ಹಂಗೆ ಹುರ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ನಿ ರೀ. ಅದಾದಮೇಲೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ಒಗ್ಗರಣೆಗೆ ಅಂತ ಹಾಕೊಳಕತ್ತೀನಿ. ಗೊಜ್ಜು ಅಂತಾರೆ ನಮ್ಮ ಇವು ಇಲ್ಲೆಲ್ಲ ನಮ್ಮ ಕಡೆ ಎಲ್ಲ ಒಗ್ಗರಣೆ ಒಗ್ಗರಣೆ ಅಂತನ ಅಂತೇವೆ ನಾವು. ಒಗ್ಗರಣೆ ಮಂಡಕ್ಕಿ, ಒಗ್ಗರಣೆ ಅವಲಕ್ಕಿ ಅಂಥೇಳಿ. ನೋಡಿರಿ ಒಗ್ಗರಣೆ ರೆಡಿ ಆತ. ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕಿ ಗೊಜ್ಜು ರೆಡಿ ಮಾಡಿದ್ನಿ. ಆಮೇಲೆ ಬೇಕಂದ್ರೆ ಹುಣ್ಸೆ ಹುಳಿ, ಇಲ್ಲಾಂದ್ರೆ ಲೆಮನ್. ಹುಣ್ಸೆ ಹುಳಿ ನೆನೆಸಿದ್ದಿಲ್ಲ ಅಂಥೇಳಿ ಲೆಮನ್ನ ಸ್ವಲ್ಪ ಹುಳಿ ಇರಲಿ ಅಂತ ಲೆಮನ್ನ ಹಿಂಡಿದೆ. ಅದಾದಮೇಲೆ ಪೇಪರ್ ಅವಲಕ್ಕಿ ಅಂತ ಹೇಳಿ ಬರ್ತಾವೆ ನೋಡ್ರಿ, ಗಟ್ಟಿ ಅವಲಕ್ಕಿ ಎಲ್ಲ ನೆನೆಸೋ ಅವಲಕ್ಕಿ. ಇದು ಪೇಪರ್ ಅವಲಕ್ಕಿ ಡೈರೆಕ್ಟ್ ನಾವು ಒಗ್ಗರಣೆಗೇನೆ ಹಾಕಿ ಕಲಿಸ್ಬಿಡ್ಬೋದು. ನೋಡ್ರಿ ರೆಡಿ ಆಯ್ತು ತಿಂಡಿ. ಇದು ರಾಜುಗೆ ರೆಡಿ ಮಾಡಿದ್ದೆ, ಅವ್ರಿಗೆ ಹಾಕ್ಕೊಟ್ಟೆ, ಅವರು ತಿಂಡಿ ತಿಂದರು. ಜೊತೆಗೆ ಆರೆಂಜು ಮತ್ತು ಮೋಸಂಬಿ ಹಣ್ಣು ಎರಡೂ ಇತ್ತು, ಅದನ್ನು ಜ್ಯೂಸ್ ಮಾಡಿ ಕೊಟ್ಟು ಕುಡಿದ್ರಾಯ್ತು ಅಂಥೇಳಿ ಅದು ನೈಟೇ ಬಿಚ್ಕೊಂಡಿದ್ದೆ. ಬಿಚ್ಚಿ ಫ್ರಿಜ್ಜಿಗೆ ಇಟ್ಟಿದ್ದೆ. ಈಗ ಒಂದು ಎರಡು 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 ಒಂದು ಆರೆಂಜು, ಎರಡು ಮೋಸಂಬಿ ಇತ್ತು. ಅದಕ್ಕೊಂದು ಎರಡು ಹುಳಿ ಭಾಳ ಇತ್ತು ಅನ್ನೋ ಕಾರಣಕ್ಕೆ ಒಂದು 3 ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ರಿ. ಹಾಕ್ಕೊಂಡು ಅದನ್ನು ಸಣ್ಣಾಗೋವರೆಗೂ ಮಿಕ್ಸಿ ಮಾಡ್ಕೊಂಡು ನೋಡ್ರಿ ಜ್ಯೂಸು ರೆಡಿ ಆತು. ಅವಲಕ್ಕಿ ತಿಂದು ಜ್ಯೂಸ್ ಕುಡಿದ್ವಿ ಬೆಳಗ್ಗೆ. ಅದಾದಮೇಲೆ ಇದು ಯಾವಾಗಿಂದಿದು ಸಂಡೇದು. ಸೊ ಇದನ್ನು ಸಹ ಸ್ವಲ್ಪ ಜಾಯಿನ್ ಮಾಡಿದ್ದೇನೆ ಇದರೊಳಗಡೆ. ಇವ್ರು ರಾಜು ಗಿಡ ಹಚ್ಚೋದು ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಎಲ್ಲ ಇವನ್ನೆಲ್ಲ ಹಚ್ಚಿದ್ರು ಗಿಡ ನೋಡ್ರಿ. ಇದನ್ನೊಂದು ಒಳಗೆ ಇಟ್ಕೊಂಡ್ರಾಯ್ತು, ಮನೆ ಒಳಗಡೆ ಇಡೋಣ, ಮನೆ ಒಳಗಡೆ ಅದೊಂದು ನೆಗೆಟಿವ್ ಎನರ್ಜಿ ಎಲ್ಲ ಅವ್ರು ಹೊರಗೆ ಹೋಗತಿ ಅಂಥೇಳಿ ಆಕ್ಸಿಜನ್ನ ಪ್ಯೂರಿಫೈ ಮಾಡುತ್ತೆ ಅಂಥೇಳಿ ಆ ಪ್ಲ್ಯಾಂಟ್ನ ಸೊ ಮನೆ ಒಳಗಡೆನೆ ಹಚ್ಚಬೇಕು ಅಂಥೇಳಿ ಅವರು ಪಾಟಿಗೆ ಮಣ್ಣೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ರು.
ಅದೊಂಥರ.
ಸೊ ಅದನ್ನು ರೆಡಿ ಮಾಡ್ತಾಯಿದ್ರು. ಇದು ನೋಡಿ ಬಾಯಿ ಬಸಳೆ ಸೊಪ್ಪು ಅಂಥೇಳಿ ಚೆನ್ನಾಗಿ ಬರ್ತೈತಿ. ಸೊ ಇದನ್ನು ಒಂದು ಸ್ವಲ್ಪ ಬೆಳೀಲಿ, ಅದಾದಮೇಲೆ ಅದನ್ನೇ ತೆಗೆದು ಸಾಂಬಾರು ಮಾಡ್ತೇನಂತೆ. ನೋಡಿ ಇವ್ರು ರೆಡಿ ಮಾಡ್ಕೊಂಡಿದ್ರು. ಸೊ ಅದು ಒಂಥರ ಅವ್ರಿಗೆ ಖುಷಿ ಗಿಡ ಹಚ್ಚೋದೆಲ್ಲ. ಸೊ ಅದಾದಮೇಲೆ ಮಧ್ಯಾಹ್ನ ಅಡುಗೆ ಏನು ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಹಸೆ ಸಾಂಬಾರು ಮಾಡೋಣ ಅಂಥೇಳಿ ಹಸೆ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಹಸೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಸೆ ಸಾಂಬಾರು ಅಂತ ನಮ್ಮ ಕಡೆ ಹೇಳ್ತೇವೆ, ಮಜ್ಜಿಗೆ ಸಾಂಬಾರು ಅಂತಲೂ ಅಂತಾರೆ. ಅದನ್ನು ಮಜ್ಜಿಗೆ ಚಂದಕ್ಕೆ ಮೊಸರನ್ನ ಕಡ್ದು ಮಜ್ಜಿಗೆ ಮಾಡ್ಕೊಂಡು ಅಷ್ಟು ಹೇಳಿದ್ನಲ್ಲ ಅಷ್ಟು ಮಿಕ್ಸಿ ಮಾಡ್ಕೊಂಡು ಆಮೇಲೆ ಒಂದು ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸ್ವೆ, ಒಂಚೂರು ಇಂಗು ಹಾಕಿ ಅದಕ್ಕೆ ಒಗ್ಗರಣೆ ಕೊಟ್ಟು ಇದು ರುಬ್ಬಿರೋ ಮಸಾಲೆನ ಮಜ್ಜಿಗೆ ಒಳಗಡೆ ಹಾಕಿ ಅದಾದಮೇಲೆ ಈ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಆ ಒಗ್ಗರಣೆನ ಇದಕ್ಕೆ ಹಾಕೋದು. ಸ್ವಲ್ಪ ಹಸಿ ಹಸಿ ಸಾಂಬಾರು ಅಂತಲೇ ಹೇಳ್ತಾರೆ ನಮ್ಮ ಕಡೆ ಎಲ್ಲಾರು, ಹಸೆ ಆಂಬ್ರ, ಹಸೆ ಆಂಬ್ರ ಅಂತಲೇ ಹೇಳ್ತಾರೆ ನೋಡಿರಿ. ಹಸೆ ಆಂಬ್ರ ರೆಡಿ ಆತು. ಅನ್ನ ಸಾಂಬಾರು, ಹಸೆ ಆಂಬ್ರ. ಬೆಳಗ್ಗೆ ಅವಲಕ್ಕಿ ಆಗಿತ್ತಲ್ಲ, ಇನ್ನೇನು ಒಬ್ಬಾಕಿಗೆ ಸಾಕು ಹಸೆ ಸಾಂಬಾರು ಅಂಥೇಳಿ ಮಾಡ್ಕೊಂಡಿದ್ದೆ. ಹಸೆ ಸಾಂಬಾರು, ಅನ್ನ ಜೊತೆಗೆ ಏನಾರ ಒಂಚೂರು ಹಪ್ಪಳ, ಸಂಡ್ಗಿ ಏನಾರ ಇದ್ರೆ ಭಾರಿ ಚಲೋ ಆಕತ್ ನೋಡ್ರಿ ಇದು ಅನ್ನ ಸಾಂಬಾರಿಗೆ. ಮಸ್ತಾಗಿತ್ತು, ರುಚಿನೂ ಆಗಿತ್ತು. ಸೊ ಒಬ್ಬಾಕಿಗೆ ಅಂಥೇಳಿ ಹಸೆ ಸಾಂಬಾರು ಮಾಡ್ಕೊಂಡಿದ್ರಿ ನೋಡ್ರಿ. ಇವು ಸಂಡ್ಗಿ ನಮ್ಮವ್ವ ಕಲರ್ ಕಲರ್ ಸಂಡ್ಗಿ ಮಾಡ್ಯಾಳ.
ಶಾಪಿಂಗಿಗೆ ಹೊಂಟೇವಿ ಹೌದಿಲ್ಲ? ಯಾಕೆ ಶಾಪಿಂಗಿಗೆ ಹೊಂಟೇವಿ? ದಸರಾ ಹಬ್ಬ ಐತಿ ಅಂತನ?
ಇಲ್ಲ, ನಾನು ಟ್ರಿಪ್ಪಿಗೆ ಹೋಗ್ತಿದ್ದೀನಿ.
ಮತ್ತ ಓ, ಟ್ರಿಪ್ಪಿಗೆ ಎಲ್ಲಿ ಹೊಂಟಿದಿ ಟ್ರಿಪ್ಪಿಗೆ?
ಅಹಮದಾಬಾದ್, ಮುಂಬೈ.
ನೋಡ್ರಿ ಈಗ ಶಾಪಿಂಗಿಗೆ ಅಂತ ಆಕಿ ಶಾಪಿಂಗಿಗೆ ಅಂತ ಬಂದೇವಿ.
ವಾ, ಅಷ್ಟು ದೂರ ಹೊಂಟಿ, ನಂಗೆ ಏನಾರು ತಗೋಬಾರ? Please please.
ಆಕಿ ಸ್ಲಿಪ್ಪರ್ ಮತ್ತು ಇನ್ನೇನೇನೇನು
ತಗೊಂಡ್ಬರ್ತೀನಿ.
ಸರಿ ಸರಿ, ಬಾ ಹೋಗೋಣ ಶಾಪಿಂಗಿಗೆ ಹೋಗೋಣ.
ತೊಗೊಂಡ್ಲು, night T shirt, night pant,
ಎಲ್ಲ ಹೋಗೋಣ ಈಗ ಶಾಪಿಂಗಿಗೆ?
Meladri.
jeans, T shirt ಅಂತೆಲ್ಲ ಜುಡಿಯೋದಾಗ ತೊಗೊಂಡ್ವಿ ರೀ.
Meladri, okay ಬಾ, ಅಲ್ಲಿ ಸಿಗ್ತೇವೆ ಇಬ್ರು.
ಬಟ್ ಆಕಿ ಇನ್ನೂ ಒಂದೆರಡು ಏನು ಜೀನ್ಸ್ ಮೇಲಿನ ಸ್ಕರ್ಟು ಅಲ್ಲ, ಜೀನ್ಸ್ ಮೇಲಿಂದ ಟೀ ಶರ್ಟು ಅವು ಆಕಿ ಇನ್ನೂ ಬೇರೆ ಬೇಕು ಅಂಥೇಳಿ ಅಲ್ಲಿ ಪಕ್ಕಕ್ಕೆ ಮ್ಯಾಕ್ಸ್ ಇತ್ತು, ಆಗ ಮ್ಯಾಕ್ಸಿಗೂ ಹೋದ್ವಿ. ಇಲ್ಲಿ ನೋಡ್ರಿ ಒಂಥರ ವಿಡಿಯೋ ಮಾಡಕ್ಕೆ ಭಾಳ ಚಂದ ಮಾಡಿದ್ರು. ಹಂಗೆ ಅಲ್ಲೊಂದೆರಡು ಫೋಟೋ ತೊಗೊಂಡು ಹಂಗೆ ಒಂದು ಸ್ವಲ್ಪ ಇಬ್ಬರು ವಿಡಿಯೋ ಮಾಡ್ಕೊಂಡು ಅದೆಲ್ಲ ಆದಮೇಲೆ ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಕಬ್ಬಿನ ಹಾಲು ಕುಡಿದು ಮನೆಗೆ ಬಂದ್ವಿ ನೋಡ್ರಿ. ಕಬ್ಬಿನ ಹಾಲು ಕುಡಿಯೋ ಮುಂದೆ ಅದೊಂಥರ ಮೀಸೆ ಬರ್ತೈತಲ್ಲ ಚಂದ, ಸಣ್ಣ ಹುಡ್ರು ಇದ್ದಾಗ ನಾವೆಲ್ಲ ಹಂಗೆ ಮೀಸಿ ಹೊಟ್ರತ್ ನೋಡು ಅಂತಿದ್ವಿ. ಜೀನಿ ಪೌಡರ್ ಅಂಥೇಳಿ, ಗ್ಯಾಸ್ಟ್ರಿಕ್ ರಿಲೀಫ್ ಅಂಥೇಳಿ. ನಮ್ಮ ಮನೆಯವ್ರಿಗೆ ತುಂಬಾ ಗ್ಯಾಸ್ಟ್ರಿಕ್ ಆಗ್ತಾಯಿತ್ತು. ಹಾಗಾಗಿ ಗ್ಯಾಸ್ಟ್ರಿಕ್ಕಿಗೆ ಯಾವುದಾದ್ರೂ ಒಂದು ಮನೆ ಮದ್ದು ಥರ ಯಾವುದಾದ್ರೂ ಒಂದು ಸಿಕ್ಕರೆ ಚೆನ್ನಾಗಾಗುತ್ತೆ ಅಂಥೇಳಿ ಗ್ಯಾಸ್ಟ್ರಿಕ್ ರಿಲೀಫ್ ಅನ್ನೋದು ಸಿಕ್ತು ನನಗೆ. ಸೊ ನೋಡಿ, ಇದು ಕರ್ನಾಟಕ ರೈತರಿಂದ ಅವರೇ ಉತ್ಪಾದನೆ ಮಾಡಿರ್ತಾರೆ. ಸೊ ಇದನ್ನು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ತುಂಬಾ ರಿಲೀಫ್ ಆಗುತ್ತೆ. ಸಿರಿಧಾನ್ಯಗಳ ಸಿರಿ ಅಂಥೇಳಿ.
ಸೊ ಇದನ್ನು 12 ವರ್ಷದ ಮೇಲ್ಪಟ್ಟವರು ಸಹ ಎಲ್ಲರೂ ಸೇವಿಸ್ಬೋದು. 12 ವರ್ಷದ ಒಳಗಡೆ ಇರೋರು ಯಾರನ್ನು ಕೂಡ ಈ ಜೀನಿಗೆ ಸಂಬಂಧಪಟ್ಟಿರೋದು ಯೂಸ್ ಮಾಡಬಾರ್ದು ಅಂತ ಹೇಳಿ ಈ ಪ್ಯಾಕ್ ಮೇಲೇ ಹಾಕಿರ್ತಾರೆ. ಜೀನಿ ಪೌಡ್ರಲ್ಲಿ ಏನೇನು ಇರುತ್ತೆ ಅಂತ ಹೇಳಿದರೆ ಸೋಂಪು, ಸೋಪಿನ ಕಾಳು ಇರುತ್ತೆ, ಮತ್ತು ಅಜ್ವಾನ್ ಇರುತ್ತೆ, ಮತ್ತು ಜೀರಿಗೆ ಇರುತ್ತೆ. ಸೋಪಿನ ಕಾಳು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆನ ನಿವಾರಿಸ್ಬೋದು. ಅಂದರೆ ಸೋಪಿನ ಕಾಳು ತಿನ್ನೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ ಅನ್ನೋದು ಒಂದು ಮೇನ್. ಅಜ್ವಾನು ಸಹ ನೋಡಿ, ಗ್ಯಾಸ್ ಮತ್ತು ಜೀರಿಗೆ ನೋಡಿ, ಜೀರಿಗೆ ನಾನು ಹೇಳಿದ್ನಲ್ಲ, ಜೀರಿಗೆ ಒಂದಿಷ್ಟು ಜನಕ್ಕೆ ಇಷ್ಟ ಆಗಂಗಿಲ್ಲ ಅಂತ ಹೇಳ್ತಾರೆ. ಸೊ ಜೀರಿಗೆ ನೋಡಿ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಸೊ ಹಂಗಾಗಿ ನಾನು ಜೀರಿಗೆ ಆದಷ್ಟು ಯಾವಾಗಲೂ ತಿಂತಾನೇ ಇರ್ತೀನಿ. ನೋಡಿ, ಜೀರಿಗೆ, ಸೋಂಪು, ಓಂಕಾಳು, ಕಾಳುಮೆಣಸು, ತುಳಸಿ, ಶುಂಠಿ ಬಳಸುವುದರಿಂದ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ, ಎದೆ ಉರಿ, ಹುಳಿತೇಗು, ಹೊಟ್ಟೆ ಉಬ್ಬರ, ಪಿತ್ತು ಸಮಸ್ಯೆಗಳಿಗೆ ಇದು ತುಂಬಾ ಯೂಸ್ಫುಲ್ಲು. ಸೊ ನಾನು ಡೈಲಿ ಇವ್ರಿಗೆ ಕಷಾಯ ಮಾಡಿಕೊಡ್ತೀನಿ ಅಂತ ಹೇಳ್ತೇನಲ್ಲ, ಸೊ ಇದನ್ನೇ ನಾನು ಅವರಿಗೆ ಡೈಲಿ ಮಾರ್ನಿಂಗ್ ಫಸ್ಟು ಬ್ರಷ್ ಮಾಡಿದ ತಕ್ಷಣ ಇದನ್ನೊಂದು ಚಿಕ್ಕ ಗ್ಲಾಸಲ್ಲಿ ಅವ್ರಿಗೊಂದು ಗ್ಲಾಸ್ ಮಾಡಿಕೊಡ್ತೀನಿ. ಸೊ ಏನಿಲ್ಲ, ಮಾಮೂಲಿ ಗಂಜಿ ಮಾಡೋ ಥರನೇ ನೀರಲ್ಲಿ ಒಂದು ಸ್ವಲ್ಪ ಬೆಲ್ಲ, ಸ್ವಲ್ಪ ಸ್ವೀಟಾಗಿ ಇರಲಿ, ಉಪ್ಪು ಉಪ್ಪು ಕುಡಿಯೋಕ್ಕಾಗಿಲ್ಲ ಅಂತಂದರೆ ಒಂದು ಸ್ವಲ್ಪ ಬೆಲ್ಲ ಇರಲಿ, ಸೊ ಸ್ವಲ್ಪ ಸ್ವೀಟ್ ಥರ ಇರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಸ್ವಲ್ಪ ಏನಂತ ಹೇಳಿದರೆ ಒಂದು ಗ್ಲಾಸು ಇಲ್ಲ 2 ಗ್ಲಾಸ್, ಒಂದೂವರೆ ಗ್ಲಾಸ್ ಹಾಕ್ತೀನಿ ಅಷ್ಟೇ ನೀರನ್ನ. ಅದು ಹಾಕಿ ಬೆಲ್ಲ ಎಲ್ಲ ಕರ್ಗೋವರೆಗೂ ಬಿಟ್ಟು, ಸೊ ಅದಾದಮೇಲೆ ಇದು ಪೌಡ್ರ್ ನೋಡಿ ಈ ಥರ ಇರುತ್ತೆ ಗ್ಲಾಸಲ್ಲಿ. ಅದಾದಮೇಲೆ ಈ ಥರ ಇರುತ್ತೆ. ಅದನ್ನು ಚೆನ್ನಾಗಿ ಮಾಲ್ಟ್ ಮಾಡೋಕ್ಕೆಲ್ಲ ಕಲಿಸ್ತಾರಲ್ಲ, ಸೊ ಆ ಥರ ಕಲಿಸ್ಕೊಂಡು ಕುದೀತಾ ಇರೋ ನೀರಿಗೆ ಹಾಕಿ, ಸೊ ಅದು ಕುದಿಯೋವರೆಗೂ ಬಿಟ್ಕೊಳ್ತೀನಿ. ಅದಾದಮೇಲೆ ಸೊ ಕೆಳಗಡೆ ಇಳ್ಕೊಂಡು ಕುಡಿದ್ಬಿಡೋದು. ಸೊ ಗ್ಯಾಸ್ಟ್ರಿಕ್ಕಿಗೆ ತುಂಬಾ ಒಳ್ಳೆಯದು ನೋಡಿ ಇದು ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಅಂಥೇಳಿ. ಅದ್ರ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಾದ್ರು ಇದ್ದರೆ ತಗೊಳ್ಳಿ. 200 ಗ್ರಾಮ್ 144 ನೋಡಿರಿ. ಮತ್ತು ಇದು ಬುಧವಾರ ಅಮಾವಾಸ್ಯೆ ಐತಿ ಅಂಥೇಳಿ ಅಮಾವಾಸ್ಯೆಗೆ ದೋಸೆಗೆ ನೆನೆ ಹಾಕಿದ್ದೆ. ಅದನ್ನೊಂದು ಸ್ವಲ್ಪ ರುಬ್ಬಿಟ್ಕೊಂಬಿಟ್ರಾತಂಥೇಳಿ ಹಿಂದಿನ ದಿನ ರುಬ್ಕೊಂಡು ಇಟ್ಕೊಂಡೆ. ಜೊತೆಗೆ ಮತ್ತು ಹಸೆ ಸಾಂಬಾರು ಅಂದ್ರೆ ಅದು ಇವ್ರು ನೈಟಿಗೆ ತಿನ್ನೋಕೆ ಇಷ್ಟಪಡಲ್ಲ, ಹಾಗಾಗಿ ನುಗ್ಗಿಕಾಯಿ ಇಲ್ಲ ಒಬ್ರು ಅಕ್ಕ ನುಗ್ಗಿಕಾಯಿ ಕೊಟ್ಟಿದ್ರು, ಊರಿಂದ ತಂದೇನಿ, ಮಸ್ತ್ ಅದಾವು ನುಗ್ಗಿಕಾಯಿ ನಾಟಿ ತಗೋ ಅಂಥೇಳಿ ಕೊಟ್ಟಿದ್ರು. ನಾವೆರಡು ನುಗ್ಗಿಕಾಯಿ ಹಾಕಿ ಸಾಂಬಾರು ಮಾಡಿದ್ನಿ ರೀ. ಅನ್ನ ನೈಟಿಗೆ ರೊಟ್ಟಿ ಇತ್ತಂಥೇಳಿ ಸಾಂಬಾರು, ರೊಟ್ಟಿ, ಅನ್ನ ಸಾರು ಉಂಡ್ವಿ ರೀ. ಇದೇನಾರ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಸ್ವಲ್ಪ ನಂದು ವಾಯ್ಸ್ ಹೋಗೈತಿ, ಕೋಲ್ಡ್ ಆದಂಗೆ ಆಗೈತೆ ರೀ, ಅದಕ್ಕೆ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ ವಾಯ್ಸಿಗೆ. ಸೊ ಬರ್ರಿ ಎಲ್ಲರೂ ಅನ್ನ ಸಾಂಬಾರು ಊಟ ಮಾಡೋಣ. ಮತ್ತು ಹೊಸಬ್ರು ಯಾರು ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕ್ಯಾರ್ರಿ. ನೋಡ್ರಿ ಸಾಂಬಾರು ಚಲೋ ಆತು, ಮಸ್ತಾಗಿತ್ತು ಸಾಂಬಾರು.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.